ಒಂದೇ ಸ್ಥಳಕ್ಕೆ ಇಬ್ಬರು ಮಹನೀಯರ ವೃತ್ತಕ್ಕೆ ಅನುಮೋದನೆ ನೀಡಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದ ನಗರಸಭೆ ಅಧಿಕಾರಿಗಳ ವಿರುದ್ಧ ನಗರಸಭೆ ನಾಮನಿರ್ದೇಶನ ಸದಸ್ಯ ವೀರಭದ್ರಪ್ಪ ಕಿಡಿಕಾರಿದ್ದಾರೆ. ಹೌದು, ಚಳ್ಳಕೆರೆ ನಗರದ ಪಾವಗಡ ರಸ್ತೆ ಬಾಲಾಜಿ ಚಿತ್ರಮಂದಿರ ಮುಂಭಾಗದ ಕಾಟಪ್ಪನಹಟ್ಟಿಗೆ ಹೋಗುವ ರಸ್ತೆಯ ಮಾರ್ಗದ ವೃತ್ತಕ್ಕೆ ಡಿಎಸ್ಎಸ್ ಸಂಸ್ಥಾಪಕರಾದ ಕೃಷ್ಣಪ್ಪರವರ ವೃತ್ತ ಮಾಡಬೇಕು ಎಂದು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿ ಪತ್ರಿಕಾ ಪ್ರಕಟಣೆಗೆ ನೀಡಲಾಗಿತ್ತು.
ನಾನು ನಗರಸಭೆಗೆ 16/10/24ರಲ್ಲಿ
ಆದರೆ ಈಗ ಏಕಾಏಕಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಎಂದು ಸಮುದಾಯದವರು ಭಾವಚಿತ್ರ ಫ್ಲೆಕ್ಸ್ ಕಟ್ಟಿ ಹೂವು ಹಾಕಿರುವುದು ಮೇಲ್ನೋಟಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಜಾತಿ ಜಾತಿ ಮಧ್ಯೆ ಗಲಭೆ ಮೂಡಿಸುವ ಹುನ್ನಾರ ಅಧಿಕಾರಿಗಳು ಮಾಡುತ್ತಿದ್ದಾರೆ. ಆದ್ದರಿಂದ ಈ ಕೂಡಲೇ ನಗರಸಭೆ ಪೌರಾಯುಕ್ತರು ಸ್ಥಳ ಪರಿಶೀಲನೆ ಮಾಡಿ ಮೊದಲು ನೀಡಿದ ಅರ್ಜಿ ಹಾಗೂ ಸೂಕ್ತವಾದ ಚರ್ಚೆಯ ಮೂಲಕ ವೃತ್ತಕ್ಕೆ ಅನುಮೋದನೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಮುದಾಯದ ಮುಖಂಡ ಗೌರೀಶ್, ಓಬಣ್ಣ, ಜಯಣ್ಣ, ಕಾರ್ತಿಕ್, ಕೃಷ್ಣಪ್ಪ, ಮಂಜುನಾಥ್, ಸತೀಶ್ ಇತರರು ಹಾಜರಿದ್ದರು.
ಠರಾವು ಮಾಡಿ ಪೇಪರ್ ನೋಟಿಫಿಕೇಶನ್ ನಮ್ಮ ಕಮಿಷನರ್ ಆದಂಥ ಜಗಾರೆಡ್ಡಿ ಅವರು ನನಗೆ ಒಂದು ಪೇಪರ್ ನೋಟಿಫಿಕೇಶನ್ ಕೊಡ್ತಾರೆ ವಾರ್ತಾ ಇಲಾಖೆಗೆ 27/6/25ರಂದು. ಅವರು ಅವತ್ತು ಆದೇಶ ಮಾಡ್ತಾರೆ. ಏನಂತ, ಇದು ವಾರ್ತಾ ಇಲಾಖೆಗೆ ನಾವು ಈ ರೀತಿ ಮಾಡಿದ್ವಿ, ಇಲಾಖೆಯಿಂದ ಯಾವುದೇ ಸಭೆಯಲ್ಲಿ ತೀರ್ಮಾನ ಆಗಿ ಒಪ್ಪಿ ಇಲ್ಲಿದೆ, ಸಭೆಯಲ್ಲಿ ತೀರ್ಮಾನವಾಗಿ ಒಪ್ಪಿ ಸಾರ್ವಜನಿಕ ಪ್ರಕಟಣೆ ಪಡಿಸಬೇಕು ಅಂತ ಹೇಳಿ ವಾರ್ತಾ ಇಲಾಖೆಗೆ ಒಂದು ಅರ್ಜಿ ಮಾನ್ಯ ಪೌರಾಯುಕ್ತರಾದ ಜಗಾರೆಡ್ಡಿ ಅವರು ಕೊಡ್ತಾರೆ.
ಸಭೆಯಲ್ಲಿ ತೀರ್ಮಾನ ಆಗಿ ಒಪ್ಪಿ
ಆದರೆ ಇವತ್ತಿನ ಈ ಪ್ರಕ್ರಿಯೆ, ಇವತ್ತಿನ ಇದು ನೋಡಿದ್ರೆ ಗೊಂದಲ ಸೃಷ್ಟಿಯಾಗಿದೆ. ಈಗ ಈ ನಮಗೂ ಕೊಟ್ಟಿದ್ದಾರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸರ್ಕಲ್ ಅಂತ, ಅವ್ರ ಸಮಾಜದವ್ರು ಕೇಳಿದಾರೆ ಅಂತೇಳಿ ಅವ್ರ ಸಮಾಜದವ್ರಿಗೂ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಗೂ ಕೊಟ್ಬಿಟ್ರೆ ಅನುಮೋದನೆ ಮಾಡಿದ್ದಾರೆ. ಇದು ಗೊಂದಲ, ಏನು ಗೊಂದಲದ ಗೂಡಾಗಿ ಮಾನ್ಯ ಪೌರಾಯುಕ್ತರು ಜಗಾರೆಡ್ಡಿ ಅವರು ಇದನ್ನು ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಈ ಪ್ರಕ್ರಿಯೆ ನಡೆದಿದೆ. ಇದಕ್ಕೆ ಈ ಕೂಡಲೇ ಅವರು, ನಾನು ಬೆಳಗ್ಗೆ ದೂರವಾಣಿ ಕರೆ ಮಾಡಿ ಹೇಳಿದ್ದೇನೆ, ಹಿಂಗೆಲ್ಲ ಇದೆ, ಸಾರ್ವಜನಿಕ ಪ್ರಕಟಣೆ ಆಗ್ದಲೇ ಇಲ್ಲಿ ಬ್ಯಾನರ್ ಹಾಕೋದು ಒಂದು ರೀತಿ ಅಕ್ಷಮ್ಯ, ಕಾನೂನು ಪ್ರಕಾರ ಅಪರಾಧ ಆಗುತ್ತೆ, ನೀವು ಯಾವ ರೀತಿ ಮಾಡ್ತೀರಂದ್ರೆ ಇದುವರೆಗೂ ಪೌರಾಯುಕ್ತರಾದ ಜಗಾರೆಡ್ಡಿ ಅವರು ಸ್ಪಂದಿಸಿಲ್ಲ. ಅವ್ರು ಏನು ಹೇಳ, ಅವರ ಜಗಾರೆಡ್ಡಿ ಕಮಿಷನರ್ ಕುಮ್ಮಕ್ಕಿನಿಂದ ಈ ಚಟುವಟಿಕೆ ನಡೀತದೆ, ಅಧಿಕಾರಸ್ಥರ ಕುಮ್ಮಕ್ಕಿನಿಂದ ಈ ಚಟುವಟಿಕೆ ನಡೀತದೆ. ನಾವು ಒಂದ್ ರೀತಿ ದೀನ ದಲಿತರು, ನಾವು ಹಿಂದುಳಿದ ಜನಾಂಗ, ಈ ದೇಶದ ಮೂಲ ನಿವಾಸಿಗಳು, ಪರಿಶಿಷ್ಟ ಜಾತಿಯವರು ಇದೀವಿ ಅಂತೇಳಿ ಒಂದ್ ರೀತಿ ಮಾನ್ಯ ಕಮಿಷನರು ಅಸಡ್ಡೆ ತೋರ್ತಿದ್ದಾರೆ. ಈ ಸಂದರ್ಭದಲ್ಲಿ ಈ ಕೂಡಲೇ ಅವರು ಕಾನೂನು ಮುಖೇನ ಏನು ಈ ಇಂಥ ಗೊಂದಲ ಅಲ್ಲ, ಈ ದಿನದ ಈ ಗೊಂದಲದ ಕಾರಣರಾದ ಇಂಥವ್ರಿಗೆ ಮಾನ್ಯ ಪೌರಾಯುಕ್ತರು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು.
ಸಭೆಯಲ್ಲಿ ಯಾವುದು ಮೊದಲು ತೀರ್ಮಾನ ಆಗಿತ್ತು?
ಒಂದು ವೇಳೆ ಅವ್ರು ಕೊಟ್ಟಿಲ್ಲ ಅಂದ್ರೆ ಮುಂದುವರೆದು ನಾವುಗಳು ನಮ್ಮ SC ಜನಾಂಗದವ್ರು ನಾವೆಲ್ಲ ಸೇರ್ಬಿಟ್ಟು ಮೂಲ ನಿವಾಸಿಗಳು ನಾವಿಲ್ಲಿದ್ದೀವಿ, ಇದನ್ನ ಗೊಂದಲದ ಗೂಡಾಗಿ ನಮ್ಮ ಕಮಿಷನರ್ ಮಾಡಿದ್ದಾರೆ, ಅದನ್ನ ಈ ಕೂಡಲೇ ಇದು ಮಾಡಬೇಕು. ಕಾನೂನು ಮುಖೇನ ಅವರು ಹೋರಾಟ ಮಾಡ್ತೀವಿ, ಕಾನೂನು ಮೂಲಕ ಅವರು ಒಂದು ಪೊಲೀಸ್ ದೂರನ್ನು ದಾಖಲಿಸಬೇಕಾಗಿ ಈ ಮೂಲಕ ನಾನು ಮನವಿ ಮಾಡ್ತೇನೆ. ಈ ದಿನ ಏನು ನಗರಸಭೆಯ ಪೌರಾಯುಕ್ತರಾದಂಥ ಜಗರೆಡ್ಡಿ ಅವರು 18/1/2025ರಂದು ಒಂದು ಕನ್ನಡಪ್ರಭ ಪತ್ರಿಕೆಯಲ್ಲಿ ಒಂದು ಪೇಪರ್ ನೋಟಿಫಿಕೇಶನ್ ಕಾಲ್ ಮಾಡ್ತಾರೆ. ಏನಂತ, ಚಳ್ಳಕೆರೆ ನಗರದ ಪಾವಗಡ ರಸ್ತೆಯ ಬಾಲಾಜಿ ಚಿತ್ರಮಂದಿರದ ಮುಂಭಾಗದ ಕಾಡಪ್ಪನಹಟ್ಟಿ ಹೋಗುವ ರಸ್ತೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆ ಎಂದು ಅನುಮೋದನೆ ಆಗಿದೆ ಮೀಟಿಂಗಲ್ಲಿ. ಅದಕ್ಕೆ ಆಕ್ಷೇಪಣೆ ಯಾರಾದರೂ ಸಲ್ಲಿಸೋರಿದ್ರೆ ಸಾರ್ವಜನಿಕರಿಂದ ಸಲಹೆ ಸೂಚನೆ ಆಕ್ಷೇಪಣೆಗಳು ತಕರಾರು ಅರ್ಜಿ ಕರೆದಿದ್ದಾರೆ. ಈ ಕರೆದಿದ್ದಾರೆ, ಅದು ಒಂದು ರೀತಿ ಕಾನೂನಿನ ಪ್ರಕ್ರಿಯೆ, ಇಲಾಖೆ ಒಂದು ಪ್ರಕ್ರಿಯೆ ಒಂದು ರೀತಿ ಹೌದು ಆಗುತ್ತೆ. ಆದರೆ ಈ ದಿನ ಬೆಳಗ್ಗೆ 9:30ಕ್ಕೆ ಇಲ್ಲಿ ಸಂಬಂಧಪಟ್ಟ ವೀರಶೈವ ಪಂಚಮಸಾಲಿ ಸಂಘದವರು ಬಂದು ಈಗಾಗಲೇ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಆಗಿರೋದಂತೆ ಹಾಗೂ ಸಾರ್ವಜನಿಕ ಪ್ರಕಟಣೆಗೆ ಪ್ರಚಾರಪಡಿಸಿ 30 ದಿನ ಟೈಮ್ ಇದೆ. 18/1ರಿಂದ ಇನ್ನೂ 10 ದಿನನೂ ಆಗಿಲ್ಲ. ಈ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಇವತ್ತು ಬೆಳಗ್ಗೆ ಬರ್ತಾರೆ. ಇದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮಗೆ ನಮಗೆ ವಿಶೇಷವಾದ ಗೌರವ ಇದೆ. ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಸ್ವಾತಂತ್ರ್ಯದ ಹೋರಾಟದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ ಮಹಿಳೆ. ಇವ್ರ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಅವರು ಹೋರಾಟಗಾರರಿದ್ದಾರೆ. ಆದರೆ ಇಲ್ಲಿನ ಚಳ್ಳಕೆರೆಯ ವೀರಶೈವ ಪಂಚಮಸಾಲಿ ಲಿಂಗ ಸಂಘದವ್ರು ಏನು ಮಾಡಿದ್ದಾರೆ, ಇವತ್ತು ಬೆಳಗ್ಗೆ 9:30ಗೆ ಬಂದು ಏಕಾಏಕಿ ಒಂದು ಬ್ಯಾನರ್ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರನ್ನ ಬ್ಯಾನರ್ ಅಳವಡಿಕೆ ಮಾಡಿ ಒಂದು ಹೂನಾರ ಹಾಕಿದ್ದಾರೆ. ಕಾರಣ ಕೇಳಿದ್ರೆ ಅವರು ಸರ್ಕಾರದಿಂದ ಅನುಮೋದನೆ ಆಗಿದೆಯೇನೋ ಅನ್ನೋ ರೀತಿಯಲ್ಲಿ ಈಗಾಗಲೇ ಬಿಂಬಿಸ್ತಾ ಇರೋದು ಒಂದು ರೀತಿ ಇದು ಕಾನೂನು ರೀತಿಯ ಅಕ್ಷಮ್ಯ ಅಪರಾಧ ಆಗಿದೆ. ಕಾನೂನಲ್ಲಿ ಈಗ 30 ದಿನ ಪೌರಾಯುಕ್ತರು ಇದನ್ನ ನೋಟಿಫಿಕೇಶನ್ ಕರೆದರೆ ಸಾರ್ವಜನಿಕರಿಂದ ಈಗಾಗಲೇ ಅರ್ಜಿಗಳು ನಗರಸಭೆ ಟಪಾಲಿಗೆ ಅರ್ಜಿಗಳು ಕೊಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಏನು 30 ದಿನ ಕಾಲಾವಕಾಶ ಇದೆ. ಆ ಕಾಲಾವಕಾಶದ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ. ಜಿಲ್ಲಾಧಿಕಾರಿಗಳಿಂದ ಮಾನ್ಯ ಪೊಲೀಸ್ ಉಪ ಅಧೀಕ್ಷಕರು ಪರ್ಮಿಷನ್ ಕೊಡಬೇಕು. ಈ ಎಲ್ಲ ಮಧ್ಯದ ಈ ಎಲ್ಲ ಈ ಸುಮಾರು ಕೆಲಸ ಇದೆ ಇನ್ನು. ಅದರಿಂದ ಸರ್ಕಾರಕ್ಕೆ ಹೋಗಿ ಸರ್ಕಾರದಿಂದ ಮಾನ್ಯ ಪೌರಾಡಳಿತ ಇಲಾಖೆ.